ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಹಿಂದೂ ವಿರೋಧಿ ಧೋರಣೆ ಕಾಂಗ್ರೆಸ್ ಪಕ್ಷದ್ದು, ಅದರ ಕುರಿತಾಗಿ ಮಾತಾಡ್ತಾ ಇದ್ದೆ. ತುಂಬ ವಿಷಯಗಳಿದೆ, ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದೆ, ಅದನ್ನು ಈಗ ಮುಂದುವರಿಸ್ತಾ ಇದ್ದೇನೆ. ಅವತ್ತು ನೆಹರು ಯಾವ ರೀತಿ ಹಿಂದೂಗಳನ್ನು ನಗಣ್ಯ ಮಾಡಿದ್ರು, ತಾತ್ಸಾರ ಮಾಡ್ತಾ ಬಂದಿದ್ರು, ಮುಸಲ್ಮಾನರನ್ನು ತುಷ್ಟೀಕರಣ ಮಾಡ್ಕೊಂಡು ಬಂದಿದ್ರು, ಅದರ ಒಂದೊಂದಾಗಿ ಒಂದೊಂದಾಗಿ ಅಧ್ಯಾಯಗಳನ್ನು ಹೇಳ್ತಾ ಹೋದರೆ ಸುಮಾರು ಹತ್ತು ಸಂಚಿಕೆಗಳಾಗುವಷ್ಟು ವಿಚಾರಗಳಿದ್ದಾವೆ. ಅದರಲ್ಲಿ ಒಂದೆರಡನ್ನು ಈಗ ಮತ್ತೆ ಪ್ರಸ್ತಾಪ ಮಾಡ್ತಾನೆ. ಅದರಲ್ಲಿ ಒಂದು ಗುಜರಾತದ ಸೋಮನಾಥ ಮಂದಿರ, ಯಾವ ದ್ವಾದಶ ಲಿಂಗಗಳಲ್ಲಿ ಒಂದು ಲಿಂಗ ಎನ್ನುವಂಥ ನಮ್ಮ ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದಂಥ ಕ್ಷೇತ್ರ ಇದು ಗುಜರಾತ್ನಲ್ಲಿರುವಂಥದ್ದು. ಅದನ್ನು ಸಾವಿರದ ಇಪ್ಪತ್ತಾರರಲ್ಲಿ ಈ ಮೊಹಮ್ಮದ್ ಘಜ್ನಿ ಅದನ್ನು ಲೂಟಿ ಮಾಡ್ತಾನೆ, ಮಾಡಿ ಮಂದಿರವನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾನೆ. ಅದನ್ನು ನಮ್ಮ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಹತ್ತೊಂಬತ್ತು ನೂರ ನಲವತ್ತೇಳು ನವೆಂಬರ್ ಹದಿಮೂರನೇ ತಾರೀಕು ನೋಡಿ ಈ ರೀತಿ ನಾಶ ಮಾಡಿದಲ್ಲ, ನಮ್ಮ ಹಿಂದೂ ಪರಂಪರೆಯ ಅತಿ ದೊಡ್ಡದಾದಂಥ ದೇಗುಲವನ್ನು, ಪವಿತ್ರ ಕ್ಷೇತ್ರವನ್ನು ಈ ರೀತಿ ಮಾಡಲಾಗಿದೆ, ಇಲ್ಲಿ ಇದರ ಪುನರುಜ್ಜೀವನ ಆಗಬೇಕು ಅಂತ ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಮಾಡಿ ಅದರ ಪುನರುಜ್ಜೀವನ ಮಾಡ್ತಾರೆ ಸೋಮನಾಥ ಮಂದಿರದ್ದು. ಅದರ PranPratishtha ಕಾರ್ಯಕ್ರಮ ಈಗ ಹೇಗೆ ಜನವರಿ ಇಪ್ಪತ್ತೆರಡನೇ ತಾರೀಕು NarendraModi ಅವರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಮುಖ್ಯ ಅತಿಥಿಯಾಗಿ ನಮ್ಮ SriRamMandirದ PranPratishtha ಕಾರ್ಯಕ್ರಮದಲ್ಲಿ. ಅವತ್ತಿನ ದಿವಸ ಮೇ ಹನ್ನೊಂದು ಹತ್ತೊಂಬತ್ತು ನೂರ ಐವತ್ತೊಂದರ ಘಟನೆ ಇದು. ಅಂದರೆ ನಮಗೆ ಸ್ವತಂತ್ರ ಬಂದು ಕೇವಲ ಮೂರು ಮುಕ್ಕಾಲು ವರ್ಷಗಳಾಗಿದ್ವು. ಆ ಸಂದರ್ಭದಲ್ಲಿ ನಡೆದಂಥ ಘಟನೆ. JawaharlalNehru ಪ್ರಧಾನಮಂತ್ರಿ, ಆವಾಗ ರಾಷ್ಟ್ರಪತಿ ಆಗಿದ್ದವರು ಬಾಬು ರಾಜೇಂದ್ರ ಪ್ರಸಾದ್ ಅವರು. ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಆಹ್ವಾನ ಬರುತ್ತೆ. ಆಹ್ವಾನ ಬಂದ ತಕ್ಷಣ ಅವರು ಬಹಳ ಸಂತೋಷದಿಂದ ಒಪ್ಕೋತಾರೆ. ಯಾಕೆಂದರೆ ಭಾರತದ ಪರಂಪರೆಯಲ್ಲಿ ಅತಿ ಮಹತ್ವವಾದಂಥ ಲಿಂಗ, ದ್ವಾದಶ ಲಿಂಗಗಳಲ್ಲಿ ಒಂದಾಗಿರುವಂಥದ್ದು ಸೋಮನಾಥ್ ಮಂದಿರ. ಅದರ ಉದ್ಘಾಟನೆಗೆ ಅದರ ಅತಿಥಿಯಾಗಿ ಹೋಗ್ತಾ ಇರೋದು ಅದಕ್ಕಿಂತ ಪಾವನವಾದಂಥ ಕೆಲಸ ಯಾವುದು, ಧನ್ಯತೆಯ ಭಾವ ಬರುವಂಥದ್ದು ಅಂತ ಆಲೋಚನೆ ಮಾಡ್ತಾರೆ. ಆವಾಗ ಇದ್ದಕ್ಕಿದ್ದ ಹಾಗೆ ಆವಾಗ ಪ್ರಧಾನಮಂತ್ರಿ ಪತ್ರವನ್ನು ಬರೀತಾರೆ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ, ದಯವಿಟ್ಟು ನೀವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಕೂಡದು. ಬಾಬು ರಾಜೇಂದ್ರ ಪ್ರಸಾದ್ ಹೇಳ್ತಾರೆ, ನೀವು ಈ ರೀತಿ ಹೇಳಲಿಕ್ಕಾಗೋದಿಲ್ಲ, ನಮ್ಮ ಸಂಸ್ಕೃತಿಯ ಪುನರುತ್ಥಾನ ಆಗ್ತಾ ಇರುವಂಥದ್ದು, ನಮ್ಮ ಪುನಃ ಪರಂಪರೆಯ ಪುನರುತ್ಥಾನ ಆಗ್ತಾ ಇರುವಂಥದ್ದು, ನಾವು ಯಾವುದೇ ಕಾರಣಕ್ಕೂ ಈ ಕಾರ್ಯಕ್ರಮವನ್ನು ತಪ್ಪಿಸಿಕೊಳ್ಳಲಾರೆ ಅಂತ ಹೇಳಿ ಅವರು ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಎಂಥ ದಮನಕಾರಿ ನೀತಿಯನ್ನು ಮಾಡ್ತಾರೆ JawaharlalNehru ಅಂದರೆ, ಪಿ ಐ ಬಿಗೆ ಹೇಳ್ತಾರೆ, ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋಗೆ, ದಯವಿಟ್ಟು ಈ ಸುದ್ದಿಯನ್ನು ಹೆಚ್ಚು ಪ್ರಚಾರ ಮಾಡಬೇಡಿ, ಆದಷ್ಟು ಹತ್ತಿಕ್ಕಿಯಿಂದ ಅಂತ. ನೋಡಿ ಯಾವ ಕೆಟ್ಟ ಮನಸ್ಥಿತಿ ಇತ್ತು ಇವರಿಗೆ ಅಂತ. JawaharlalNehru ಬಗ್ಗೆ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಎಲ್ಲರೂ ಇತಿಹಾಸದಲ್ಲಿ ಬಿಂಬಿಸ್ತಾರೆ. ಆದರೆ ಆತ ಮಾಡಿರುವಂಥ ತುಷ್ಟೀಕರಣ, ಆತ ಮಾಡಿ ತಳೆದಿರುವಂಥ ಹಿಂದೂ ವಿರೋಧಿ ಧೋರಣೆ ಇದೆಯಲ್ಲ, ಅದರ ಬಗ್ಗೆ ಹೇಳ್ತಾ ಹೋದರೆ ನೂರಾರು ಘಟನೆಗಳು ಸಿಗ್ತವೆ. ಆ ಅದಕ್ಕಿಂತ ಮುಂಚೆ ಹತ್ತೊಂಬತ್ತು ನಲವತ್ತೊಂಬತ್ತರಲ್ಲಿ GovindVallabhPant ಉತ್ತರ ಪ್ರದೇಶದ ಮುಖ್ಯಮಂತ್ರಿ. ಆ ಸಂದರ್ಭದಲ್ಲಿ ಶ್ರೀರಾಮ ಪ್ರತ್ಯಕ್ಷ ಆಗಿದ್ದು ಫೈಜಾಬಾದ್ನ ಅಯೋಧ್ಯದಲ್ಲಿ ಮೂರ್ತಿ ಸಿಕ್ಕಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ GovindVallabhPant ಅವತ್ತು ಫೈಜಾಬಾದ್ಗೆ ಹೋಗ್ತಾರೆ. ಅವಾಗ ಅಯೋಧ್ಯೆ ಅಂತ ಹೆಸರು ಇರೋದಿಲ್ಲ. ಅವಾಗ ಅಲ್ಲಿಂದ JawaharlalNehru ಹೇಳಿ ಕಳಿಸ್ತಾರೆ, ಯಾವುದೇ ಕಾರಣಕ್ಕೂ ನೀನು ಅಲ್ಲಿ ಹೋಗಿ ಕಾರ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಹಾಗಿಲ್ಲ ಅಂತ. ಅಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಇದ್ದವರು ಇವರಿಗೆ ತಿಳಿಸ್ತಾರೆ, ಇಲ್ಲ ನಮಗೆ ಮೇಲ್ಗಡೆಯಿಂದ ಲೆಟರ್ ಬಂದಿದೆ, ಯಾರು ಬರ್ಕೂಡ್ದು ಇಲ್ಲಿಗೆ ಅಂತ. ಅಂದರೆ ಶ್ರೀರಾಮಚಂದ್ರನ ಕುರಿತು ಅವತ್ತಿನಿಂದನೇ ಕಾಂಗ್ರೆಸ್ಸು ಈ ರೀತಿಯದಾದಂಥ ವಿರೋಧಿ ಭಾವವನ್ನು, ವಿರೋಧಿ ಧೋರಣೆಯನ್ನು ತಳೆದಿರುವಂಥದ್ದನ್ನು ನಾವು ಗಮನಿಸಬೇಕು. ಅದಾದ್ಮೇಲೆ ನೋಡ್ತಾ ಬನ್ನಿ, ದೀಪಕ್ ಮಿಶ್ರಾ ಅವರು ಆನರಬಲ್ ಜಸ್ಟಿಸು, ಸುಪ್ರೀಂ ಕೋರ್ಟ್ನಲ್ಲಿದ್ದವರು. ಅವರು ಆ ಕಾಲದಲ್ಲಿ ಈ ಒಂದು ಸಂವಿಧಾನದ ಬೆಂಚ್ ಮಾಡೋಣ, ಇದ್ರ ಕುರಿತಾಗಿ ಫಾಸ್ಟ್ ಟ್ರ್ಯಾಕ್ ಕೋರ್ಟು ಮಾಡಿ ನಿರಂತರವಾಗಿ ವಿಚಾರಣೆ ಮಾಡ್ತಾ ತ್ವರಿತಗತಿಯಲ್ಲಿ ವಿಚಾರಣೆ ಮಾಡಿ ಈ ಪ್ರಕರಣವನ್ನು ಇತ್ಯರ್ಥಪಡಿಸೋಣ ಅಂತ ಬಾಬ್ರಿ ಮಸೀದಿ ಪ್ರಕರಣವನ್ನು ತೆಗೆದುಕೊಳ್ಬೇಕು ಅಂತ ತೀರ್ಮಾನ ಮಾಡ್ತಾರೆ ದೀಪಕ್ ಮಿಶ್ರಾ ಅವರು. ದೀಪಕ್ ಮಿಶ್ರಾ ಈ ರೀತಿ ತೀರ್ಮಾನ ಮಾಡಿದಾಗ ಕಾಂಗ್ರೆಸ್ ಅವರ ವಿರುದ್ಧ ಉರಿದು ಬಿದ್ದು ಬಿಡುತ್ತೆ. ನೀವು ಈ ರೀತಿ ಏನಾದರೂ ಕಾನ್ಸ್ಟಿಟ್ಯೂಷನ್ ಬೆಂಚ್ ಮಾಡಿದರೆ, ನೀವೇನಾದರೂ ತ್ವರಿತಗತಿಯ ವಿಚಾರಣೆ ಮಾಡೋದಾದರೆ ನಿಮ್ಮನ್ನು ಸಂಸತ್ತಿನಲ್ಲಿ ವಾಗ್ದಂಡನೆ ಮಾಡ್ತೀವಿ, ಮಹಾಭಿಯೋಗ ತರ್ತೇವೆ, ನಿಮ್ಮ ಮೇಲೆ ಇಂಪೀಚ್ ಮಾಡ್ತೀವಿ ಅನ್ನುವಂಥ ಧಮಕಿಯನ್ನು ಹಾಕ್ತಾರೆ. ಹಾಕಿದಂಥ ಸಂದರ್ಭದಲ್ಲಿ ಯಾವ ಸಂಕಲ್ಪವನ್ನು ಮಾಡಿರ್ತಾರೆ ದೀಪಕ್ ಮಿಶ್ರಾ, ಆನರಬಲ್ justiceDipakMishra ಅವರು ತಮ್ಮ ನಿಲುವಿನಿಂದ ಹಿಂದೆ ಸರಿದು ಬಿಡ್ತಾರೆ. ಮುಂದೆ ರಂಜನ್ ಗೊಗೊಯ್ ಬಂದ ಮೇಲೆ ಸಂವಿಧಾನ ಪೀಠವನ್ನು ಸ್ಥಾಪನೆ ಮಾಡಲಾಗುತ್ತೆ ಐದು ಜನರದು. ಅದಕ್ಕಿಂತ ಮುಂಚೆ ಮೊನ್ನೆ ಒಬ್ಬ ಜಡ್ಜ್ ಭಾಳ ಚೆನ್ನಾಗಿ ಹೇಳ್ತಾರೆ, ಏನಂತ, ನಾನು ಅಲಹಾಬಾದ್ ಹೈಕೋರ್ಟ್ನಲ್ಲಿದ್ದಾಗ ಈ ಮೊಕದ್ದಮೆ ಹೈಕೋರ್ಟ್ನಲ್ಲಿರುವಂಥ ಸಂದರ್ಭದಲ್ಲಿ ನನ್ನ ಮೇಲೆ ಕೇಂದ್ರದಿಂದ ಇನ್ನಿಲ್ಲದ ಹಾಗೆ ಒತ್ತಡ ಇತ್ತು, ಈ ಕೇಸನ್ನು ಯಾವುದೇ ಕಾರಣಕ್ಕೂ ಇತ್ಯರ್ಥಗೊಳಿಸಕೂಡದು ಅನ್ನುವಂಥದ್ದು. ಇದು ಹೀಗೆ ಜೀವಂತವಾಗಿರಬೇಕು ಅಂತ. ಇತ್ಯರ್ಥ ಮಾಡಿಬಿಟ್ರೆ ರಾಮ ಮಂದಿರ ಆಗ್ಬಿಟ್ರೆ ಏನು ಮಾಡೋದು? ಆದರೆ ಐದು ಜಡ್ಜ್ಗಳು ಒಂದು ತೀರ್ಮಾನ ಮಾಡಿರ್ತಾರಂತೆ. ಇದರ ಸಂದರ್ಶನವನ್ನು ನಾನು ಓದಿದೆ, ನೋಡಿದೆ. ಅವ್ರು ಹೇಳ್ತಾರೆ, ನಮಗೆ ಇಂಥದ್ದೊಂದು ಅವಕಾಶ ಲಭ್ಯ ಆಗಿದೆ, ಶ್ರೀರಾಮ ಮತ್ತೆ ಅವತರಿಸುವಂಥ ಕ್ಷಣದಲ್ಲಿ ಘಟ್ಟದಲ್ಲಿ ನಾವಿದೆ, ಅದನ್ನು ತೀರ್ಮಾನ ಮಾಡುವಂಥ ಪೀಠದಲ್ಲಿ ನಾವು ಕೂತ್ಕೊಂಡ್ರೆ ನಮಗಿಂತ ಧನ್ಯತೆ ಇನ್ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಒಮ್ಮತದಿಂದ ತೀರ್ಪನ್ನು ಕೊಡೋಣ ಅಂತ ತೀರ್ಮಾನ ಮಾಡ್ತಾರಂತ ಐದು ಜನ ಜಡ್ಜು. ನೋಡಿ ಎಂಥ ಅದ್ಭುತವಾದಂಥ ವಿಚಾರಗಳಿದಾವೆ ಅನ್ನೋದು ಆಲೋಚನೆ ಮಾಡಿ. ಇದೇ ರೀತಿಯಾಗಿ ಕಾಂಗ್ರೆಸ್ಸು ನಿರಂತರವಾಗಿ ಮಾಡ್ಕೊಂಬಂದದ್ದು. ಮುಂದೆ ನೀವು ನೋಡ್ತಾ ಬನ್ನಿ, ಮುಂದೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಹಿಂದೂಗಳ ದೇವಸ್ಥಾನಗಳನ್ನ ಕೆಡವಿ ಯಾರು ಮಸೀದಿ ಕಟ್ಟಿದಾರೆ ಅದ್ರ ಕುರಿತಾಗಿ ನೀವು ಕೋರ್ಟ್ಗೆ ಹೋಗೋಗಿಲ್ಲ. ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ತರ್ತಾರೆ ಪಿ ವಿ ನರಸಿಂಹರಾಯ್ ಅವರು. ನೋಡಿ ಹೇಗಿದೆ, ಅಯೋಧ್ಯೆಯೊಂದನ್ನು ಹೊರತುಪಡಿಸಿ ಉಳಿದ ಎಲ್ಲ ಮೊಕದ್ದಮೆಗಳು ಎಲ್ಲೆಲ್ಲೇ ಇದ್ರೂ ಅದನ್ನ ಬರ್ಖಾಸ್ತುಗೊಳಿಸಬೇಕು ಮತ್ತು ಹೊಸ ಮೊಕದ್ದಮೆಯನ್ನು ಹಾಕುವ ಹಾಗಿಲ್ಲ. ನೋಡಿ ಹೇಗಿದೆ, ಅಯೋಧ್ಯೆಯೊಂದನ್ನು ಹೊರತುಪಡಿಸಿ ಉಳಿದ ಎಲ್ಲ ಮೊಕದ್ದಮೆಗಳು ಎಲ್ಲೆಲ್ಲೇ ಇದ್ರೂ ಅದನ್ನ ಬರ್ಖಾಸ್ತುಗೊಳಿಸಬೇಕು ಮತ್ತು ಹೊಸ ಮೊಕದ್ದಮೆಯನ್ನು ಹಾಕುವ ಹಾಗಿಲ್ಲ, ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳಬೇಕು. ಯಾಕೆ ಅಂದ್ರೆ ಪರಂಪರಾನುಗತವಾಗಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ಕೊಂಡು ಬಂದಂಥ ಮೊಘಲರೇನಿದ್ದಾರೆ ಅವರ ಎಲ್ಲ ಏನು ಅಪಸವ್ಯಗಳಿದಾವೆ ಅದನ್ನು ಸಹಿಸಿಕೊಂಡು ಈಗಲೂ ಕೂಡ ನಾವು ಹಾಗೇ ಇರಬೇಕು ಅಂತ. ಹೋಗ್ಲಿ, ನಾವೇನು ಅದನ್ನು ದಂಡೆತ್ತಿ ಹೋಗಿ ನಾವು ದೇವಸ್ಥಾನ ಕಟ್ತೀವಲ್ಲ, ನಾವು ನ್ಯಾಯ ಕೇಳಲಿಕ್ಕೆ ಬರ್ತೀವಿ ಕೋರ್ಟ್ಗೆ ಅಂದರೆ ಕೋರ್ಟ್ನಲ್ಲಿ ಕೇಳೋ ಹಾಗಿಲ್ಲ.
Nineteen ninety one places of worship act ಹೇಳೋದು ಅದನ್ನೇ. ನೀವು ನ್ಯಾಯಾಲಯದ ಬಾಗಿಲನ್ನೇ ತಟ್ಟು ಹಾಗಿಲ್ಲ. ಆ ರೀತಿಯಾದಂಥ ಒಂದು ವಿಧೇಯಕವನ್ನು ನರಸಿಂಹರಾವ್ ಅವರು ತರ್ತಾರೆ. ಆಮೇಲೆ CommunalViolenceAct ಅಂತ ಒಂದು ತರಬೇಕು ಅಂತ ತೀರ್ಮಾನ ಮಾಡಿತ್ತು ಯು ಪಿ ಎ ಸರ್ಕಾರ. ಭಾರತೀಯ ಜನತಾ ಪಕ್ಷ ಇನ್ನೆಲ್ಲದ ಹಾಗೆ ಅದರ ವಿರುದ್ಧ ಹೋರಾಟ ಮಾಡ್ತೀವಿ. ಏನಂತ CommunalViolenceAct? ಬಹುಸಂಖ್ಯಾತರು ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ಮಧ್ಯೆ ಕೋಮು ಸಂಘರ್ಷ ಆದ ಸಂದರ್ಭದಲ್ಲಿ ಬಹುಸಂಖ್ಯಾತರೇ ದೋಷಿಗಳು ಅಂತ ತೀರ್ಮಾನ ಮಾಡಬೇಕು. ನೋಡ್ರಿ ಹೇಗಿದೆ ಈ ದೇಶದಲ್ಲಿ ಬಹುಸಂಖ್ಯಾತರು ಯಾರು? ಹಿಂದೂಗಳು. ಹದಿನೈದು ಪರ್ಸೆಂಟ್ಗಿಂತ ಕಡಿಮೆ ಇದ್ರೆ ಅಲ್ಪಸಂಖ್ಯಾತರು, ಆದರೆ ಹದಿನೆಂಟು ಪರ್ಸೆಂಟ್ ಆಗಿದ್ರೆ ಮುಸಲ್ಮಾನರು, ಆದರೂ ಅವ್ರು ಅಲ್ಪಸಂಖ್ಯಾತರು ಅಂತ ನೀವು ಕನ್ಸಿಡರ್ ಮಾಡಬೇಕು. ಅಲ್ಪಸಂಖ್ಯಾತರು ಕೋಮು ಸಂಘರ್ಷ ಮಾಡಿದರೆ ಬಹುಸಂಖ್ಯಾತರು ಕೋರ್ಟ್ಗೆ ಹೋಗೋ ಹಾಗಿಲ್ಲ, ಅವರು ಅವ್ರನ್ನ ದೋಷಿ ಅಂತ ತಿಳ್ಕೊಬೇಕು, ಅವ್ರನ್ನ ಜೈಲಿಗೆ ಹಾಕ್ಬೋದು. ಇಂಥದ್ದೊಂದು ಕರಾಳವಾದಂಥ ಒಂದು ವಿಧೇಯಕವನ್ನು ಇದೇ ಯು ಪಿ ಎ ಸರ್ಕಾರ ಮಂಡಿಸಲಿಕ್ಕೆ ಸಿದ್ಧ ಆಗಿತ್ತು. ಇಷ್ಟೆಲ್ಲ ಬೇಡ, ನೀವು ಒಂದೇ ಒಂದು ಕಾಶ್ಮೀರ ಪ್ರಕರಣವನ್ನು ತೆಗೆದುಕೊಳ್ಳಿ. ಕಾಶ್ಮೀರ ಭಾರತ ದೇಶದಲ್ಲಿ ಪ್ರತ್ಯೇಕ ಧ್ವಜ, ಪ್ರತ್ಯೇಕ ಲಾಂಛನ ಇರುವಂಥ ವಿಶೇಷ ಸ್ಥಾನಮಾನ ಕೊಡುವ ಮೂಲಕ ಭಾರತದಲ್ಲಿ ಇಸ್ಲಾಂ ರಾಷ್ಟ್ರ ಮಾಡಿತ್ತು ಇದೇ ಕಾಂಗ್ರೆಸ್ಸು. ಅದನ್ನು ಮರೆಯಲೇಬಾರದು ನಾವು. ಈಗ ವಿಮೋಚನೆ ಆಗಿದೆ, NarendraModi ಅಂತವರಿದ್ದಾರೆ, AmitShah ಇದ್ದಾರೆ, ಅದರಿಂದ ಆಯ್ತೋ ವಿನಃ ಸಾಧ್ಯವೇ ಇರಲಾರ್ದಂಥ ಮಾತು. ರಕ್ತಪಾತ ಆಗತ್ತೆ ಅಂತ ಹೇಳಿದ್ರು ಕಾಶ್ಮೀರದಲ್ಲಿರುವಂಥ ಫಾರೂಕ್ ಅಬ್ದುಲ್ಲಾ ಅವರು. ಏನಾಯಿತು? ಏನೂ ಆಗಲಿಲ್ಲ, ಕಲ್ತೂರಾಟ ನಿಂತೋಯ್ತು. ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಹಿಂದೂಗಳನ್ನು ಕಾಯಲಿಕ್ಕೆ ಮುಸಲ್ಮಾನರಿಗಿಂತ ಮುಸಲ್ಮಾನರ ಪರವಾಗಿ ನಿಂತಿರುವಂಥ ಕಾಂಗ್ರೆಸ್ಸಿನ ಈ ದಮನಕಾರಿ ನೀತಿಯನ್ನು ವಿರೋಧಿಸಲಿಕ್ಕೆ ಒಂದು ಧ್ವನಿ ಅಂತ ಹುಟ್ಟಾಗಿದೆ ಅಲ್ಲ ಇವತ್ತಿನ ದಿವಸ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಕೇಂದ್ರದಲ್ಲಿ ಸರ್ಕಾರ ಈ ರೀತಿ ಇದಾವಲ್ಲ. ಆದ್ದರಿಂದ ಹಿಂದೂಗಳು ನಾವು ಅತ್ಯಂತ ಸಂತಸದಲ್ಲಿ ಇರಬೇಕು. ನೋಡಿ, ಜನವರಿ ಇಪ್ಪತ್ತೆರಡಕ್ಕೆ ರಾಮ ಪ್ರತಿಷ್ಠೆ ಇದೆ, ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ. ನಾವು ಬರೋದಿಲ್ಲ ಅಂತ ಹೇಳ್ತಾರೆ ಇವರು. ಇವರು ರಾಮನ ಪರವಾಗಿಲ್ಲ, ರೋಮ್ ಪರವಾಗಿದ್ದಾರೆ. ಅದಕ್ಕೊಂದು ಉದಾಹರಣೆ ಹೇಳ್ಬಿಡ್ತೇನೆ ಕೊನೆಯದಾಗಿ, ಬಹಳ ಸುದೀರ್ಘ ಆಗ್ತಾ ಇದೆ, ಕ್ಷಮಿಸಬೇಕು. MotherTheresa ಹೇಳಿದ್ದು, ನಾವು ಕುಲಿ ಯಾರ್ಯಾರು ದಲಿತರಿದ್ದಾರೆ, ಯಾರು ಕೆಳವರ್ಗದವರಿದ್ದಾರೆ, ತಲಸ್ಪರ್ಶಿ ಜನ ಇದ್ದಾರೆ, ಅವರ ಸೇವೆಯನ್ನು ಮಾಡ್ತೀನಿ ಅಂತ ನಾಟಕ ಮಾಡ್ಕೊಂಡಿದ್ದು. ಮಾಡಿದ್ದೆಲ್ಲ ಕೇವಲ ಮತಾಂತರ ಮತ್ತು ಮತಾಂತರ. ನೋಡಿ ಎಂಥದ್ದು. ಆಕೆಗೆ Sainthood ಕೊಡ್ತಾರೆ ಪೋಪು ವ್ಯಾಟಿಕನ್ ಸಿಟಿಯಲ್ಲಿ ಮದರ್ ಥೆರೇಸಾಗೆ. ಮಾಡಿದ್ದು ಕನ್ವರ್ಷನ್, ಬೇರೆ ಏನೂ ಅಲ್ಲ. ನೀವು ಯಾವುದೇ ಗ್ರಂಥವಂತ ಎಲ್ಲೇ ಹೋಗಿ ಹುಡುಕಿದ್ರು ಅವರು ಸೇವೆಯ ಹೆಸರಿನಲ್ಲಿ ಮಾಡಿದ್ದು ಮತಾಂತರ. ಹಾಗೆ ಪೋಪ್ ಆಕೆಗೆ ಈ ರೀತಿ ಕೊಟ್ಟಂಥ ಸಂದರ್ಭದಲ್ಲಿ, Sainthood ಕೊಟ್ಟಂಥ ಸಂದರ್ಭದಲ್ಲಿ ಇಲ್ಲಿಯ SoniaGandhi ಸ ಅಭಿನಂದನೆ ಧನ್ಯವಾದ ತಿಳಿಸಿ ಪೋಪಿಗೆ ಪತ್ರವನ್ನು ಬರೀತಾರೆ. ಅಂದರೆ ಯಾವ ಮನಸ್ಥಿತಿಯಲ್ಲಿದ್ದಾರೆ ಇವರು ಅದನ್ನು ಆಲೋಚನೆ ಮಾಡಿ. ಅವತ್ತಿನ JawaharlalNehru, ಇವತ್ತಿನ SoniaGandhi, RahulGandhi ಮತ್ತು ಪ್ರಿಯಾಂಕಾ ವಾಡ್ರಗೂ ಏನೂ ವ್ಯತ್ಯಾಸ ಅಲ್ಲ. ಅವರಿಗಿಂತ ತೀರಾ ಅತಿ ಉದಾಸೀನ ಹಿಂದೂಗಳ ಬಗ್ಗೆ ತೋರ್ತಾ ಇರೋದು ಇವತ್ತಿನ ಕಾಂಗ್ರೆಸ್. ಅವತ್ತಿನ ಕಾಂಗ್ರೆಸ್ಗಿಂತ ಹೆಚ್ಚು ಭಯಾನಕವಾಗಿದ್ದು ಅಪಾಯಕಾರಿಯಾಗಿರೋದು ಈಗಿರೋ ಕಾಂಗ್ರೆಸ್. ಪ್ರತಿ ಹಂತದಲ್ಲಿ ನೀವು ನೋಡ್ಕೊಂಬನ್ನಿ. ಅವಾಗ ಕೇವಲ ಮೇಲ್ಗಡೆ ಇದ್ದಂಥ ಕೇಂದ್ರದಲ್ಲಿ ಈ ರೀತಿಯ ಧೋರಣೆ ಇತ್ತು. ಇವತ್ತು ರಾಜ್ಯ ಮಟ್ಟದಲ್ಲಿ ಈ ರೀತಿಯದಾಗಿ ತನ್ನ ಗುಲಾಮಿ ಮನಸ್ಥಿತಿಯಿಂದಾಗಿ ಈಗ ಅವರ ಗುಲಾಮರಾಗಿ ಅವರನ್ನು ತುಷ್ಟೀಕರಿಸಬೇಕು, ಖುಷಿಪಡಿಸ್ಬೇಕು ಗಾಂಧಿ ಫ್ಯಾ ಗಾಂಧಿ ಫ್ಯಾಮಿಲಿ ಅಂತ ಪ್ರತಿಯೊಬ್ಬ ಕಾಂಗ್ರೆಸ್ಸಿನ ನಾಯಕರು, ಧುರೀಣರು ಇವತ್ತು ಹಿಂದೂಗಳ ವಿರುದ್ಧ ಮಾತಾಡ್ತಾ ಇದ್ದಾರೆ. ಬಿ ಜೆ ಪಿಯ ಹೆಸರಿನಲ್ಲಿ ಪರೋಕ್ಷವಾಗಿ ಹಿಂದೂಗಳನ್ನು ದ್ವೇಷಿಸುವಂಥ ಮನಸ್ಥಿತಿಗೆ ಬಂದಿದ್ದಾರೆ. ಇದನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನಮ್ಮ ಪ್ರತಿಕ್ರಿಯೆಯನ್ನು ಮತಗಳ ಮೂಲಕ ತೋರಿಸಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಯೋಗ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.